ಇವತ್ತು Ullala ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ ಕಾಂಗ್ರೆಸ್ ವತಿಯಿಂದ ಗೋವು ಪೂಜೆಯನ್ನು ಮಾಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಮಹಿಳೆಯರು ಮತ್ತು ಪಕ್ಷದ ಎಲ್ಲ ನಾಯಕರು ಮತ್ತು ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಉತ್ತಮ ರೀತಿಯಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮ ನೆರವೇರಿದೆ. ಈ ಕಾರ್ಯಕ್ರಮಕ್ಕೆ ಈ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು ಬರಬೇಕಿತ್ತು. ಅವರು ಹೊರದೇಶದಲ್ಲಿರುವುದರಿಂದ ಅವ್ರಿಗೆ ಬರಲಿಕ್ಕಾಗಲಿಲ್ಲ. ಆದರೂ ಅವರು ಕ್ಷೇತ್ರದ ಜನತೆಯ ಬಗ್ಗೆ ಗೌರವ ಇಟ್ಟುಕೊಂಡು ಮಹಿಳಾ ಕಾಂಗ್ರೆಸ್ಗೆ ಬೇಕಾದಂಥ ಸಹಾಯ ಮಾಡಬೇಕು ಅಂತ ಬ್ಲಾಕಿನವರಿಗೆ ಆದೇಶ ಮಾಡಿಕೊಂಡು ಮಹಿಳಾ ಕಾಂಗ್ರೆಸ್ನವರು ಈ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ. ಕರ್ನಾಟಕ ಸರ್ಕಾರ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಗೋವು ಪೂಜೆಯನ್ನು ಧಾರ್ಮಿಕ ಸಂಸ್ಥೆಗಳ ಪ್ರತಿಯೊಂದು ದೇವಸ್ಥಾನದಲ್ಲಿ ಮಾಡಬೇಕು ಅಂತ ಸರ್ಕಾರ ಆದೇಶವನ್ನೇ ಮಾಡಿದೆ. ಸರ್ಕಾರದ ಆದೇಶದಂತೆ ಇವತ್ತು ಈ ಕಾರ್ಯಕ್ರಮ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನಡೀತದೆ. ಯಾವ ಕ್ಷೇತ್ರಗಳಲ್ಲಿ ಮಾಡೋದಿಲ್ಲ ಅದರ ಬಗ್ಗೆ ಸರ್ಕಾರ ಕೂಡ ಕೇಳಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡಿದೆ. ಇದರಿಂದ ಈ ಇವತ್ತು ಈ ಸಲ ನಡೆಯುವಂಥ ಈ ಗೋಪೂಜೆ ಬಹಳ ಮಹತ್ವವನ್ನು ಕ್ಷೇ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. Ullala ಜನತೆಯ ಪರವಾಗಿ, ನಮ್ಮ ಕ್ಷೇತ್ರದ ಶಾಸಕರ ಪರವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಅಭಿನಂದಿಸುವ ಮೂಲಕ ಇವತ್ತು ನಮ್ಮ Ullala ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳನ್ನು ಅಭಿನಂದಿಸಿಕೊಂಡು ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣೀಕರ್ತರಾದಂಥ ಎಲ್ಲರನ್ನು ಮತ್ತೊಮ್ಮೆ ಅಭಿನಂದಿಸಿಕೊಂಡು ಎರಡು ಮಾತನ್ನು.
ಇಂದು Ullala ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅದರ ನೇತೃತ್ವದಲ್ಲಿ ಈ ಒಂದು ಗೋಪೂಜೆಯನ್ನು ಕಾ ವಿಶೇಷವಾದಂಥ ಕಾರ್ಯಕ್ರಮವನ್ನು ಈ ಪರಿಸರದಲ್ಲಿ ಇವತ್ತು ನಾವು ಮಾಡಿದ್ದೇವೆ. ಬಹುಶಃ ನಮ್ಮ ಖಾದರ್ ಅವರವರ ಒಂದು ಬೇಡಿಕೆ ಏನಂತ ಹೇಳಿದರೆ, ನಮ್ಮ ಮಹಿಳಾ ಕಾಂಗ್ರೆಸ್ ವತಿಯಿಂದ ಪ್ರತಿ ವರ್ಷ ಕೂಡ ಇಂಥ ಒಂದು ಹಲವಾರು ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಈ ಒಂದು ಎಲ್ಲ ಕಾರ್ಯಕ್ರಮ ಯಶಸ್ವಿ ಆಗಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ಕೆಲಸವನ್ನು ಇವತ್ತು ನಾವು ಮಹಿಳಾ ಕಾಂಗ್ರೆಸ್ನವರು ಹಮ್ಮಿಕೊಂಡಿದ್ದೇವೆ. ಇವತ್ತು ಗೋವಿನ ಬಗ್ಗೆ ಹೇಳಬೇಕಾದ್ರೆ, ಗೋಪೂಜೆಯನ್ನು ನಾವು ಯಾಕೆ ಮಾಡ್ತೇವೆ ಅಂತ ಹೇಳಿದ್ರೆ, ಗೋವು ಅನ್ನೋದು ಒಂದು ಸಮೃದ್ಧಿ ಮತ್ತು ಸಂಪತ್ತಿನ ಒಂದು ಸಂಕೇತ. ಇವತ್ತು ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ಭಾರತೀಯ ಶಕ್ತಿ ಮತ್ತು ಭಾರತೀಯ ಭಾರತೀಯ ಸಂಪತ್ತು ಅಂದರೆ ಈ ಗೋವು. ವಿಶೇಷವಾಗಿ ಗೋವಿನಲ್ಲಿ ಇರತಕ್ಕಂಥ ಎಲ್ಲ ಆ ಅದರ ಪದಾರ್ಥಗಳಲ್ಲಿ ಕೂಡ ದೇವರುಗಳು ನೆಲೆಸಿರುತ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ ನಾವು ಈ ದೀಪಾವಳಿಯ ಈ ಸಮಯದಲ್ಲಿ ಈ ಒಂದು ಗೋಪೂಜೆಯನ್ನು ಬಹಳ ವಿಶೇಷವಾಗಿ ಇವತ್ತು ಮಾಡ್ತಾ ಇದ್ದೇವೆ. ಇಂದು ನಮ್ಮ ಮಹಿಳಾ ಕಾಂಗ್ರೆಸ್ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ಇವತ್ತೆಲ್ಲ ನಮ್ಮ ಪದಾಧಿಕಾರಿಗಳೆಲ್ಲರೂ, ನಮ್ಮ ಬ್ಲಾಕಿನ ಪದಾಧಿಕಾರಿಗಳು ಕೂಡ ಬಂದು ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಕಾರಣೀಭೂತರಾಗಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ಇಂಥ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ, ಇದಕ್ಕಿಂತ ಮಿಗಿಲಾಗಿ ಒಳ್ಳೆ ರೀತಿಯಲ್ಲಿ ಕ ಮಾಡಲಿಕ್ಕೆ ನಮಗೆ ಅವಕಾಶ ಖಂಡಿತವಾಗಿ ಸಿಗುತ್ತೆ. ನಾರಾಯಣರವರ ಮನೆಯಲ್ಲಿ ಈ ಒಂದು ಗೋವಿನ ಗೋಪೂಜೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಬಹುಶಃ ಅವರಿಗೂ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ನಮ್ಮ Ullala ನಾಡಿನ ಸಮಸ್ತ ಜನರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಸಲ್ಲಿಸ್ತೇನೆ ನಾನು.
ಸುರುಕಾದ್ ಮಾತೆರೆಗ್ಲ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಲು. ಇನಿ Ullala ಬ್ಲಾಕ್ ಮಹಿಳಾ ಕಾಂಗ್ರೆಸ್ ವತಿರ್ದು ಭಾರಿ ಪೊರ್ಲುದ ಒಂಜಿ ಗೋಪೂಜೆ ಕಾರ್ಯಕ್ರಮನ ಎಂಕುಲು ಮಲ್ತದ. ಇನಿ ಮಸ್ತ್ ಖುಷಿ ಆಪುಂಡು. ದಾಯೆ ಪಂಡ ಇನಿ ನಮ್ಮ ದುಮ್ಮು ನಮ್ಮ ಇಲ್ಲಲೆಡು ಮಸ್ತ್ ಪೆತ್ತೊಲ್ಲಿ ಸಾಂಕೊಂದಿತ್ತ, ನಮಕ್ ಐತ ಮಹತ್ವ ಗೊತ್ತುಂಡು. ಆಂಡ ಇನ್ನಿತ ಜೋಕುಲಿಗೆ ಐತ ಮಹತ್ವ ಗೊತ್ತಿಸಿ ಆಂಡ ನಮ್ಮ ಮಾತ ಒಗ್ಗಟ್ಟಾದ ಸೇರ್ದು ಇಂಚಿನ ಕಾರ್ಯಕ್ರಮ ಮಲ್ಪೊಡು ಪನ್ಪಿನವು ಎನ್ನ ಒಂಜಿ ಮಲ್ಲ ಆಶೆ. ಐಕ್ ತಕ್ಕ ಏನೊಂಜಿ ವೇದಿಕೆ ಎಂಕ್ ಈ ಒಂಜಿ ಪಾರ್ಟಿಡ್ ತಿಕ್ಕದನು ಪನ್ರೆ ಮಸ್ತ್ ಖುಷಿ ಆವೊಂದುಂಡು. ಎಂಗ್ಲ ಎಮ್ ಎಲ್ ಎ ನಂಚಿನ ಯು ಟಿ ಖಾದರ್ ಆರ್ ಏಪಲ ಪನ್ರುಂಡು ದೀಪಾವಳಿಗೆ ನಿಕುಲು ಗೋಪೂಜೆ ಮಲ್ಪೊಡು, ಯಾನ ನಿಕುಲೊಟ್ಟಿಗೆ ಏಪಲ ಉಲ್ಲೆ ಪ್ರತಿ ವರ್ಷಲ ಮಲ್ಪೊಡು ಪನ್ಪಿನವು. ಅಂಚತ್ರ ಆರ್ನ ಒಂಜಿ ಆ ಇಚ್ಛೆ ನೆರವೇರಿಸಿನವು ಎಂಕ್ಲ ಕರ್ತವ್ಯ. ಐತೊಟ್ಟಿಗೆ ನಮ್ಮ ಮಾತ ಮಹಿಳೆಯರಿಗ್ಲ ಬಾರಿ ಒಂಜಿ ಖುಷಿ ಗೋಪೂಜೆ ಮನ್ಪುನ. ಅಂಚತ್ರ ಮಾತೆಲ್ಲ ಒಟ್ಟಿಗೆ ಸೇರ್ದು ಮಂತೊಂದುಲ್ಲ. ಇನಿ ಒಂಜಿ ಮುಕ್ಕೋಟಿ ದೇವತೆಲು ಉಪ್ಪುನಂಚಿನ ಓ ಜಾಗೆ ಕೇಂಡ ಅವು ಪೆತ್ತ ಅಂದ್ ಪನ್ಪೇರು. ಅಂಚಿನ ಒಂಜಿ ಪೆತ್ ಪೆತ್ತದ ಒಂಜಿ ಪೂಜೆನು ಗೋಪೂಜೆನು ಮಂತಿನ ಎಂಕ್ಲು ಮಾತ ಇನಿ ಸಾರ್ಥಕತೆಯನ್ನು ಪಡೆದ ಒಂದ ಪನ್ನೊಂದು ಎನ್ನ ರಡ್ಡು ಪಾತೆರೆಗು ಚುಕ್ಕೆ ದೀಪೆ.
ಸಭೆಯ ವ್ಯಾಪ್ತಿಯ ಕಣ್ಣೀರ್ ತೋಟ ಎಂಬಲ್ಲಿ ನಾರಾಯಣವರ ಮನೆಯಲ್ಲಿ ಇವತ್ತು ಗೋಪೂಜೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಗೋಪೂಜೆ ಎಂದರೆ ದೀಪಾವಳಿಯ ನಾಲ್ಕನೇ ದಿನ ಬರುವುದೇ ಗೋಪೂಜೆ ಅಥವಾ ಅದನ್ನು ಗೋವರ್ಧನ ಪೂಜೆ ಅಂತ, ಮೂರನೇ ದಿನ ಬರುವುದನ್ನು ಗೋಪೂಜೆ ಅಥವಾ ಗೋವರ್ಧನ ಪೂಜೆ ಅಂತ ಕರೀತೇವೆ. ಗೋಪೂಜೆ ಮಾಡುವುದರಿಂದ ನಮಗೆ ಲಕ್ಷ್ಮಿ ಪ್ರಾಪ್ತಿಯಾಗ್ತಾಳೆ ಎಂಬುದು ಒಂದು ವಾಡಿಕೆಯಾಗಿದೆ. ಅಷ್ಟೇ ಈ ಭಾಗದಲ್ಲಿ ದೀಪ ಈ ಭಾಗದಲ್ಲಿ ದೀಪಾವಳಿಯನ್ನು ಅದ್ಧೂರಿಯಾಗಿ ನಮ್ಮ ಕಾಂಗ್ರೆಸ್ ಬ್ಲಾಕ್ನಿಂದ ಆಚರಿಸುತ್ತಿರುವುದು ನಮಗೆ ಒಂದು ಸಂತೋಷದ ವಿಷಯ ಆಗಿದೆ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಈ ದೀಪಾವಳಿ ಎಲ್ಲರಿಗೆ ಶುಭಾಶಯನ್ನು ಕೋರುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಕೂಡ. ಇವತ್ತು ನಾವು ದೀಪಾವಳಿ ಹಬ್ಬವನ್ನು ದೇಶಾದ್ಯಂತವಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು Dakshina Kannada Ullala ಬ್ಲಾಕ್ ಮಹಿಳಾ ಕಾಂಗ್ರೆಸ್ನ ವತಿಯಿಂದ ಈ ಒಂದು ಗೋಪೂಜೆಯನ್ನು ದೀಪಾವಳಿಯ ಮೂರನೇ ದಿನ ಆಚರಣೆ ಮಾಡ್ತಾ ಇದ್ದೇವೆ. ಇದೊಂದು ಸಾಂಸ್ಕೃತಿಕವಾಗಿ ಮಾಡ್ತಿರುವಂಥದ್ದೊಂದು ಕಾರ್ಯಕ್ರಮ. ಯಾವಾಗಲೂ ಮಹಿಳೆಯರು ಗೋವುಗಳನ್ನು ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಗೋವುಗಳು ಇರಬೇಕು. ಯಾಕಂತ ಹೇಳಿದ್ರೆ ಗೋವು ಒಂದು ಲಕ್ಷ್ಮಿಗೆ ಸಮಾನ ಅಂತ ಆಗಿನ ಕಾಲದ ಋಷಿಮುನಿಗಳು ಕೂಡ ಹೇಳಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಒಂದು ಗೋಪೂಜೆಯನ್ನು ಮಾಡಿದಂಥ ಎಲ್ಲ ನಮ್ಮ ಮಹಿಳೆಯರು ಅವರಿಗೆ ಗೋವಿನ ಮಹತ್ವವನ್ನು ತಿಳಿದಿರುವಂಥ ಒಂದು ಒಳ್ಳೆಯ ಸಂದೇಶ. ಯಾಕಂತ ಹೇಳಿದ್ರೆ ಗೋವು ಇವತ್ತು ಎಲ್ಲರಿಗೂ ಕೂಡ ಒಂದು ಹಾಲನ್ನು ಕೊಡುವಂತ ಒಂದು ಗೋವಾಗಿದೆ. ಗೋವಿನ ಮಹತ್ವ ಅಂತ ಹೇಳಿದ್ರೆ ಒಬ್ಬ ತಾಯಿ ಹೇಗೆ ತನ್ನ ಮಗುವನ್ನು ಹಾಲುಣಿಸಿ ದೊಡ್ಡದು ಮಾಡ್ತಾಳೆ, ಹಾಗೆ ಎಲ್ಲ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ, ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಒಂದು ಗೋವಿನ ಹಾಲನ್ನು ಇವತ್ತು ಪ್ರತಿಯೊಂದು ಮನೆಯಲ್ಲಿ ಕೂಡ ಒಂದು ಸೇವನೆ ಮಾಡುವಂಥದ್ದು, ಅದರ ಆರೋಗ್ಯಕರವಾದ ಜೀವನವನ್ನು ನಡೆಸಲಿಕ್ಕೆ ಇವತ್ತು ಗೋವಿನ ಒಂದು ಮೂಲ ಹಾಲು ಅಂತ ಹೇಳ್ಬೋದು. ಅದನ್ನು ಇವತ್ತು ನಾವು ಗೋವಿನ ಒಂದು ಏನಂತ ಹೇಳ್ತಾರೆ, ಗೋವಿನ ಆವ ಆಗಿನ ಕಾಲದಲ್ಲಿ ದೇವತೆಗಳು ಗೋವನ್ನು ತಂದರೆ ಈ ಎಲ್ಲ ಸಕಲ ಸಂಪತ್ತು ಕೂಡ ದೇವ ಆ ಗೋವಲ್ಲಿದೆ. ನಾಲ್ಕು ಕಾಲಲ್ಲಿ ಇರುವಂಥ ಒಂದು ಗೋವಿನ ಮಹತ್ವ ಮತ್ತೆ ಲಕ್ಷ್ಮಿ ಅದರಲ್ಲಿ ಉದ್ಭವವಾಗಿದ್ದಾಳೆ ಅಂತ ಹೇಳುತ್ತಾ ಈ ಒಂದು ಗೋ ಪೂಜೆಯನ್ನು ಮಾಡಿದಂಥ ಎಲ್ಲ ಮಹಿಳೆಯರಿಗೂ ಕೂಡ ಶುಭವನ್ನು ತರಲಿ. ದೀಪಾವಳಿ ಹಬ್ಬ ಅವರ ಬಾಳಲ್ಲಿ ಬೆಳಕನ್ನು ತರಲಿ. ಬೆಳಕಿನ ಹಬ್ಬ ಎಲ್ಲರ ಮನೆಯು ಬಾಳು ಬೆಳಗಲಿ ಅಂತ ಹೇಳುತ್ತಾ ದೀಪಾವಳಿ ಹಬ್ಬದ ಎಲ್ಲರಿಗೂ ಕೂಡ ಶುಭಾಶಯನ್ನು ಹೇಳುತ್ತಾ ನಾನು ಮಾತನ್ನು ಮುಗಿಸ್ತೇನೆ.